ರಾಕೇಶ್, ಒಳ್ಳೆ ಟೈಮ್ ಬಂದ್ ನೋಡು, ನಿನಗೊಂದು ವಿಷಯ ಹೇಳ್ಬೇಕತ್ನಾ.
ಅದಲ್ರಿ, ನೋಡ್ರಿ, ನೀವು ಇರಲಾದ ಟೈಮ್ದಾಗ ಏನ್ ಮಾಡ್ತಾರ? ಅದಕ್ಕ ನಾ ಬ್ಯಾರೆ ಆಗಿದ್ದನ್ನ ಕೇಳತ್ತೀನ್ರಿ ನಿಮ್ಗೆ.
ಅದಕ್ಕೆ ಆಕಿ ಹೇಳ್ತೇವೆ ಬ್ಯಾರೆ.
ಏನ್ ಮಾಡಿನ ಅಂತ?
ಅನ್ನತನ್ ತಿಳ್ಕೊಂಡ್ ಇವ್ರು ನೋಡೋ ದೃಷ್ಟಿ ಸರಿ ಇಲ್ರಿ ಇವ್ರದ.
ಅಲ್ಲೋ ರಾಕೇಶ್, ನಾ ಒಂದ್
ಅಲ್ಲ, ಸ್ವಂತ ಅಣ್ಣ ಹಿಂಗ್ ಹಿಂಗ್ ಮಾಡುದ?
ಅಲ್ಲೋ ರಾಕೇಶ್.
ಅದಕ್ಕ ಬ್ಯಾರೆ ಕೇಳತ್ತೀನ್ರಿ ನಾ ನಿಮ್ಗ.
ಅದಕ್ಕಾಗಿ ಬ್ಯಾರೆ ಕೇಳತ್ತಿಲ್ಲ ನೀ.
ಮತ್ತ್ ನನಗ ಎಲ್ಲಾರು ಬಾಯತ್ತೀರಿ, ನೋಡೋ ದೃಷ್ಟಿ ಇವ್ರು ಚಲೋ ಇಲ್ರಿ.
ಅಲ್ಲ ರಾಕೇಶ್, ನಾ ಹೇಳೋತಕ
ಮಾತಾಡ್ಬೇಡ ನೀ. ಈಗ ತಿಳ್ಕೊ ಬಾ, ನಾ ಗೌಡ ಫೋನ್. ನಿನ್ನ ಮಾತು ಅವಾಗ ಕೇಳ್ರಿ ಶಾನೆ ಹಾಕಿನ್ನ. ಇವ್ ಹಿಂಗ ಆತ ತಿಳ್ಕಿಲ್ಲ. ನಮ್ಮ ಅಣ್ಣ ನಿನ್ನ ಮ್ಯಾಕ ಆಗ್ತತ ನಾ ಅನುಕೂಲ ಬೇಗಿನ್ನ.
ನಾ ಅವಾಗ ಹೇಳತ್ತೀನ್ರಿ ನಿಮಗೆ ಬ್ಯಾರೆ ಆಗುಣ ಅಂತ, ನೀವು ತಿಳ್ಕೊಲಿಲ್ಲ ಅವಾಗ.
ಬಾ, ಫೋನ್ ಹಚ್ತಾನ ಬಾ ಗೌಡ. ಇಂದು ಇವತ್ತು ಇವತ್ತು ಬ್ಯಾರೆ ಆಗ್ಬೇಕು ಇವತ್ತು. ಲಕ್ಷ್ಮಿ, ನಿಮ್ಮ ಮನೆ ಕಡೆ ಹೋಗು, ನಾ ಗೌಡ ಕರ್ಸಾನೆ. ಕರೆಸಿ ಇವತ್ತು ಯಾ ನಂಬುದು ಇವತ್ತು ನಿರ್ಣಯ ಆಗಾಗ್ಬೇಕು. ನಿಮ್ಮ ಮನೆ ಕಡೆ ಹೋಗು. ಗೌಡ್ರ ಎಲ್ದಾರ? ಹೌದ್ರಿ, ಈ ಮನೆ ಕಡೆ ಬರ್ಲಿ, ಅರ್ಜೆಂಟ್ ಬರ್ಬೇಕ್ರಿ. ಏನೇ ಹೇಳುದಿಲ್ಲ ನಮ್ಗೆ. ಈಗ ಅರ್ಜೆಂಟ್ ಮನೆ ಕಡೆ ಬರ್ಬೇಕಂತ ಬರ್ಬೇಕ್ರಿ. ಯಾಕೆ ಮುಂದೆ ಹಂಗಾಯ್ತು ಹಿಂಗಾಯ್ತು ಏನು ಕೇಳಂಗಿಲ್ಲ. ಈಗ ಬರ್ಬೇಕು, 5 ಮಿನಿಟ್ದಾಗ ಬರ್ಬೇಕ್ರಿ.
ಏ, ಅಂಥವೇನು ಅನಾಹುತ ತೆಗಿತೋ? ಗಡಬಡ್ಲಿ ಫೋನ್ ಹಚ್ಚಿದಿ, ಹೊಲ್ದಾಗ ಇದ್ನು ಹಂಗ ಬಂದಿನ ಕಡೆ. ಏನಾಗಿತ್ತು ಅಂತದ ಅನಾಹುತ ನಿನಗ?
ಏನ್ ಹೇಳುದ್ರಿ ಗೌಡ್ರಿ, ಏನಂತ ಹೇಳುದ? ಅನ್ನ ಚಲೋ ಆತು ಏನಂದ್ರ ಹಂಗ ಜಗಳ ಆಯ್ತ್ರು ಮಾಡ್ರು ಹಂಗ ಜಕೋತ್ ಹೊಂಟಿದ್ವು ಇಲ್ಲ.
ಮುಂದೆ ಏನ?
ಆದ್ರ ನಮ್ಮ ಅಣ್ಣ ಎಂತಾವತ್ತ ಇವತ್ತು ಗೊತ್ತಾತ್ ನನಗೆ.
ಏನ್ ಮಾಡಿದ ನಿಮ್ಮ ಅಣ್ಣ ಅಂತ?
ನನ್ನ ಹೆಂಡತಿ ಅವಾಗಿಂದ ಹೇಳ್ತೇನೆ, ನಂಗೆ ಗೊತ್ತಿಲ್ಲ ಐತದ. ಹಾ.
ಏನಾರ ಮಾಡಿದ ನಿಮ್ಮ ಅಣ್ಣ? ದೇವ್ರಂತ ಮನುಷ್ಯ ಅದಾನ.
ಅಲ್ಲ ಅಲ್ಲ, ನನ್ನ ಹೆಂಡತಿ ಮ್ಯಾಗ ಕೈ ಹಾಕಿದವ.
ಹೇ, ಏನ್ ಹೇಳ್ತೀನಿ, ನಿಮ್ಮ ಅಣ್ಣನ ಮೇಲೆ ಅಪ್ಪ ತಗೋತೀನಿ?
ಅಲ್ಲ, ಸ್ವತಃ ಈಗ ನೋಡಿ ನಮ್ಗೆ ಏನ್ ಗೌಡ್ರ ಬ್ಯಾಡ್ರಿ.
ಮತ್ತೆ ಏನ್ ಮಾಡ್ಬೇಕಂತೀನಿ?
ನಮ್ಗ್ ಬ್ಯಾರೆ ಬೇಕು ನೋಡ್ರಿ.
ಬ್ಯಾರೆ ಬೇಕಾಗಿತ್ತಿ?
ಹಾ.
ಅಲ್ಲೋ, ಇಂಥ ದೇವ್ರಂತ ಅಣ್ಣನ ಮೇಲೆ ಸಂಶಯ ತಗೋತೀನಿ?
ಗೊತ್ತಿಲ್ಲ ಮರಿ. ಹಾ, ಸ್ವತಃ ಕಣ್ಣಾರ ನೋಡಿವ್ರಿ ಈಗ.
ಈಗ ಏನ್ ಮಾಡ್ಬೇಕತ್ತೀನಿ?
ನಮ್ಗೆ ಬ್ಯಾರೆ ಬೇಕು ಗೌಡ್ರಿ. ಈಗ ಬರ್ರಿ ಆತನ ಅಲ್ದಾರ.
ನಿನ್ ತಮ್ಮರ ಹಿಂಗ ಹೇಳತ್ತ, ನಿನಗ ಹಿಂಗಿದ್ದಿ, ನಿನ್ನೂ ನಂಬಕ್ಕಾಗವತ್ತಾಗಿದ್ದಿಲ್ಲ ಹಂಗ.
ಏನ್ ಹೇಳ್ರಿ ಗೌಡ್ರ?
ಅಲ್ಲ, ಇಂಥ ಬಂಗಾರ ಅಂತ ಮನುಷ್ಯನ ನಿನ್ನ ಮೇಲೆ ಸಂಶಯ ತಗೋತ, ನೀರ ಅಂತ ನಮ್ಗೆ ಕಾಣುವಲ್ಲಿ.
ನಮ್ಮ ಮನೆ ಕೆಲಸದವ ನಂಗ ಹೇಳಿದ್ರಿ ಹಿಂದ್ಕಲೆ.
ಹಾಂ.
ಅದು ಹೇಳಿದ ಬಳಿಕ ಆಕಿ ನೋಡಾಕ್ ಬಂದ ಬಳಿಕ ಆಕಿ ಬೇರೆದವನ ಗುಡಿ ಮಾತಾಡೋದ್ ನೋಡೆ, ಅದನ್ನ ನಾನು ಕೇಳಾಕ್ ಹೋದ್ನೆ. ಆಕಿನ ಆಕಿ ಹಿಂದ್ ರಾಕೇಶ್ ಬರ್ದನ್ ನಾನು ನೋಡಿರ್ಕಿಲ್ಲ. ನನ್ನ ಮೇಲೆ ಅಪವಾದ ತಗೊಂಡು ರಾಕೇಶ್ ನನ್ನ ಮೇಲೆ, ಈಗ ನನ್ನ ಮೇಲೆ.
ಅದ ನಿನ್ ತಮ್ಮ ನಿನ್ನ ಮೇಲೆ
ಏ, ಸ್ವಂತ ನೋಡ್ಯಾನ್ರಿ ನಾನು, ಸುಳ್ಳು ಹೇಳ್ತಾವ ಗೌಡ್ರ, ಅವ್ನ ಜೋಡಿ ಮಾತಾಡೋದಿಲ್ಲ ಈಗ. ಏನ್ ಬೇಕು ಆತ.
ಏನ್ ಮಾಡ್ಬೇಕಂತೀರಿ ನೀವು ಎರಡು ಮಂದಿ ಕೂಡಿ?
ನಮ್ಮ ಮನೆ ಹೊಡಿಬಾರ್ದ್ರಿ, ನಾನು ಏನು ತಪ್ಪಾದ್ರೆ ಭೀ ಕಾಲು ಬೀಳ್ತಂತ ಹೇಳಿ.
ಅದಪ್ಪ ಹೊಡಿಬಾರ್ದು ಹಿಂದ್ ಮಾನ್ಯ ಆದ್ರೂ ಹೇಳಿ ಹೋಗಿದ್ ನೀನು.
ಈಗ ಎರಡ್ ಸಲ ಆಗೈತಿ ಗೌಡ್ರಿಗೆ.
ಏ, ಈಗ ಏನ್ ಮಾಡ್ಬೇಕೈತಿ ನೀವು?
ನಮಗ್ ಬ್ಯಾರೆ ಬೇಕು, ನಮಗ ಅವ್ನ್ ಸನಿ ಬ್ಯಾಡ. ಹೆಂಗ್ ಮಾಡ್ತೀರಿ ನೋಡ್ರಿ ಗೌಡ್ರಿ.
ಹೆಂಗನಪ್ಪ ಬಸನ?
ಆಯ್ತು ಗೌಡ್ರ, ಯಾರು ಬೇಕಾ?
ಹಾ? ಬ್ಯಾರೆ ಇದ್ರೆ ಸುಳ್ಳ ನಾಲ್ಕು ಮಂದಿ ಜಗಳ ಬೇಡ್ರಿ. ಅಣ್ಣ ತಮ್ಮ ಚಲೋ ಇರ್ರಿ. ಎಲ್ಲ ಹೇಳಿ ಹೋಗೈತಿ ನಿಮಗೆ. ಮತ್ತೆ ನಾವು ಬ್ಯಾರೆ ಬೇಕಂದ್ಬೇಕ ಏನದು ಫಲ ಹಚ್ಚಿ ಕೊಟ್ಟು ಬಿಡು ನಾವು ಒಂದ.
ಹಂಗ ಮಾಡ್ರಿ.
ಹಾ, ನೀ ಒಂದು ಆ ಮನ್ಯಾಗ ಇರು, ಅವನ ಮನ್ಯಾಗ ಇರ್ತಾನ. ಮತ್ತೆ ಏನ್ ಜಮೀನ್ದಾಗ ಐತಿ, ಅರ್ಧ ಪಾಲ ಮಾಡ್ಕೊಡ್ನು.
ಏನಿಲ್ಲ ಗೌಡ್ರ, ಎಲ್ಲ ನನ್ನ ಆಯ್ತದ, ಅವ್ನ ಆಯ್ತ ಅಂತಂದಿಲ್ಲ, ನಾವ್ ಏನ್ ಕೊಡಂಗಿಲ್ಲ.
ಏ, ನೀನ್ ಹ್ಯಾಂತ ತಂದದ್ ನೀ ತಗೋ, ನೀನ್ ಹ್ಯಾಂತ ತಂದದ್ ನೀ ತಗೋ.
ಅವ್ನ ಏನ್ ಏನ್ ತಂದಿಲ್ರಿ.
ಏ, ತರ್ಲಿ ಬಿಡ್ಲಿ, ಏನ್ ತಂದದ್ ಒಯ್ತಾಳ ಆಕಿ.
ಏನ್ ತಂದಿಲ್ಲ, ಎಲ್ಲ ನಮ್ದೈತಿ.
ಈಗ ಜಮೀನ್ದಾಗ ಏ, ನಾ ಹೇಳ್ತಾ ಕೇಳಿ, ನಾನು ಕರ್ಸಿದೆ ಅದಕ್ಕೆ ನೀ ಇಲ್ಲಿ.
ಫುಲ್ಲ ಮನೆ ಅಟ್ಟ ಐತಿ, ಅದ್ ಕೊಡೋದ್ರಿ. ಹಾ ಹಾ.
ಹಾ, ನೀನ್ ಹ್ಯಾಂತ ಸಾಮಾನ್ ತಂದು ನೀ ತಗೋ, ಅವ್ನ ಹ್ಯಾಂತ ತಂದು ಅವ್ನು ತಗೋತಾ.
ಹ್ಮ್
ಜಮೀನ್ದಾಗ ಐತಿ, ಅರ್ಧ ಅರ್ಧ ಪಾಲ ಮಾಡಿ ಕೊಡ್ತೇನೋ.
ಹ್ಮ್ ಇದ್ರಾಗು ನಮಗ್ ಪಾಲ್ ಬೇಕ್ರಿ ಹೊಲ್ದಾಗ.
ನೀ ಆ ಕಡೆ ಇರು, ಇವ್ ಈ ಕಡೆ ಇರ್ತಾ. ನಿಂದ ಏನೈತಿ ಎಲ್ಲಾನು ಪಾಲ ಮಾಡಿ ಕೊಡ್ತೈತಿ.
ಹಾ ಹಾ.
ದಿನ ಜಗಳಾಡ್ಬೇಡ್ರಿ ನೀವು. ಹೆಂಗ ಬಸ್ಸು? ಹಾ, ಆಯ್ತು, ನಾಳೆ ಬಂದು ಪಾಲ ಮಾಡು ತಗೋ.
ಹ್ಮ್, ಆಯ್ತು ಬರ್ರಿ ಗೌಡ್ರ.
ನಮಸ್ಕಾರ.
ಏ ಬುಬನಿ, ಹೊರಗ್ ಬಾ. ನಿನ್ನ ಗಂಡ ತಿಂದಿದ ಅಡಿಕೆ ಚೀಟಿದ ಹುಡುಗ ಬಾ. ಏನ್ಗ ಏನ್ ಶಟ್ಟದ ಬಂದಿಯಲ್ಲ ನೋಡ್ಬಾ ಇಲ್ಲ ನನ್ನ ಅಂಗಳ ನಿನ್ನ ಗಂಡ ತಿಂದಿದ ಅಡಿಕೆ ಚೀಟಿ ಎಟ್ಟದ ಒಗ್ದಾರ. ಹುಡುಗಾಕ ಬರಂಗಿಲ್ಲ ಏನ ನಿನಗ?
ನನ್ನ ಗಂಡ ತಿಂದಿದ್ರು ನಿನ್ನ ಗಂಡ ತಿಂತಾನ.
ನನ್ನ ಗಂಡ ಇಂಥದೇನ್ ತಿನ್ನಂಗಿಲ್ಲ. ನನ್ನ ಗಂಡ ಇಂಥ ತಿನ್ನೋದು ಕಲ್ಸಿಲ್ಲ.
ಇಲ್ಲ, ನನ್ನ ಗಂಡ ತಿನ್ನೋದಿಲ್ಲ.
ನಿನ್ನ ಗಂಡ ತಿಂತಾನ, ಬಾ ಇಲ್ಲಿ ಹುಡುಗ ಬಾ.
ಅಲ್ಲ, ನಿನ್ನ ಗಂಡ ತಿಂದು
ನನ್ನ ಗಂಡ ಇಂಥ ತಿನ್ನಂಗಿಲ್ಲ, ಅದನ್ನೇ ನೀ ಹೇಳಕ್ ಹೋಗ್ಬೇಡ. ಇಲ್ಲಿ ಮಟ ನಮ್ ಸೀಮೆ ಐತಿ. ಈ ಸೀಮೆ ದಾಟ್ ನಿನ್ ಕಚರ ಬತ್ತ ನಿನ್ನ ಕಾಲ ತೆಗೆದಿಡ್ತಾರೆ ಭುವನಿ.
No, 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 no.
ನಾ ತಂದಿದ್ದು ತಗೋ ಕಡೆ. ನನ್ನ ಗಂಡ ಹೇಳ್ತಾನ ನಿಂದ ಕಸನ.
ಬರ್ಲ, ನನ್ನ ಗಂಡ ಹೇಳ್ತೇನೆ.
ನನ್ನ ಗಂಡ ಬರ್ಲಿ.
ಹೋಯ್, ಏನಿದೆ, ಏನ್ ಜಗಳ?
ಏನ್ ಕಸ ಎಲ್ಲ ಈ ಕಡೆ ನುಗ್ಸಾಳ.
ನಿಂಗ್ ತೀತಿದ್ದೇನಿಲ್ಲ, ಎರಡ್ ಸಲ ಹೇಳೋದು ನಿನಗ.
ಜರ ಕಿಮ್ಮತ್ ಕೊಟ್ಟು ಮಾತಾಡ, ನೀನ್ ಹೇಳ್ತೇನೆ ದಿವಸ ಅದನ.
ಕಿಮ್ಮತ್ ಗೊತ್ತಲ್ಲ, ಅಕ್ಕಿ ಆಯ ದಿನ ಹಾಕಿದ ತಪ್ಪಿರ್ತಾನ, ನಿನ್ ಏನ್ ತಪ್ಪಿರ್ಲಣ?
ಹಾ, ಮತ್ತ ಇಲ್ಲ, ನಾನ್ ಕಸ ನಿನ್ನ ಗಂಡ ಬರ್ಲ, ನಿಮ್ಮನ್ನ ಹೇಳ್ತೇನೆ.
ಏನ್ ನಿನ್ ಗಂಡ್ ಬರ್ತಾ
ಜಗಳದ ದಿನ ನಿನ್ನ ದಿನ ಎಟ್ ಕೇಳೋದ.
ಬಾ, ನಿನ್ ಹ್ಯಾಂಗ್ ಬಡಿದ ಬಾ ಕಾಗಲ್ಲ. ಏ ಕಿಸ್ಬಾಯಿ ಬಾ, ನಿನ್ ಹ್ಯಾಂತಿದಲ್ಲ ಪಡ ನೋಡಿ.
ಏ ನಿನ್ನ ಕೆಸಬಾಯಿ, ನಿನ್ ಹ್ಯಾಂತಿ ಹೇಳ, ನನ್ನ ಹ್ಯಾಂತಿಗೆ ಏನ್ ಹೇಳಾಗದಿಲ್ಲಿ?
ನನ್ನ ಹ್ಯಾಂತಿಗೆ ಏನ್ ಹೇಳ್ತಿ? ನಿನ್ನ ಹ್ಯಾಂತಿಗೆ ಹೇಳಿಪಲ್ಲ.
ನಿನ್ ಹ್ಯಾಂತಿ ಬಂದಿಲ್ಲ ಕಸ ಪಕಸ್ತ.
ನಿನ್ನ ಹ್ಯಾಂತಿ ಅವಳ ಕಸ ಎಲ್ಲ ಬೇಕಾಸ್ತಾನಲ್ಲ, ದಿನ ನೋಡ್ತಾನ.
ಏ ನೀ ಮೈ ಮೇಲೆ ಬರ್ಬೇಡ.
ಅಡ್ಕಿ ಚೀಟಿ ಯಾರ್ ತಿಂತಾರ?
ಏ ನೀನೇ ಎಲ್ಲ ನೋಡ್ತೀರೋ? ಏ ನೀ ಅನ್ನ ನೋಡ. ಏ ಬಡಿತಾರ, ಏ ಬಡಿತಾರ ಬಡಿತಾರ.
ಇವತ್ತು ನೋಡು, ಪಾಲಿಗೆ ನೀ ಸತ್ತು ಹೋದ ನೋಡು.
ಏ ನೀ ಯಾವತ್ತ ಸತ್ತಿದ್ರು?
ಏನ?
ಅವಾಗ ಯಾವತ್ತ ನಾನು ಹೆಂಗ ಕೈ ಮಾಡಿಲ್ಲ, ಅವಾಗ ನೀ ಸತ್ತಿದೀನಿ.
ತಮನ ಕೈ ಹಾಕಿದ್ದ ಹಾಕಲತ್ತ ಹಾಕಿಲ್ಲ, ಅರ್ಥ ಮಾಡ್ಕೊಲ್ದ ನನ್ನ ಮೇಲೆ ಅಪವಾದ ಹೊರಿಸಿದಿ.
ಅಲ್ಲೇ ಹಾಕಿದೆ ಹಾಕಿದೆ, ಅರ್ಥ ಅಲ್ಲ ಅರ್ಥ ಅಲ್ಲ, ನೀ ಅಂತವ ಇದೀನಿ.
ಏ ಹೋಗ್ ನೀ ಗಂಡಸಲ್ಲ, ಹ್ಯಾಂತಿ ನೀ ಮಾಡಿದಿ.
ನೀ ಊರಾಗ ಮಂದೆಲ್ಲ ಹಿಂಗ ಮಾಡ್ತಾರೆ ಹೋಗೋ.
ಬಾ ಇಲ್ಲ ಹೋಗ್. ನೀ ಬಾ ಇಲ್ದಲ್ಲ.
ಏ ಸರಿ ಹೋಗ್ರಿ ಅಲ್ಲ ಹೋಗ್ರಪ್ಪಲ್ಲ,
ಏ ಹೋಗ.
ಏ ನೀ ಗೊತ್ತ ಹೋಗೋ.
ಬರೀ ಎಲ್ಲ ಅರ್ಥ ಮಾಡ್ತಿರಲ್ಲ, ಅಲ್ಲಿ ಹೊಲ್ದಾಗ ಅರ್ಥ ಮಾಡ್ತೀರಿ ನಡೀರಿ ನೀವೆಲ್ಲ.
ಏ ಬರ್ನಿ.
ನಮ್ಮ ಎಲ್ಲಿ ಹರ್ಕೋತ ನಡೆ ನಡಿ ಹೋಗೋಣ. ಲಕ್ಷ್ಮಿ, ಇವತ್ ಚಿಕನ್ ಮಾಡಿ, ಇವತ್ ಚಿಕನ್ 90 ಹಾಕೊಂಡ್ ಬರ್ತೇನು, ಇಬ್ರು ಕೂಡ ಫಸ್ಟ್ ಕ್ಲಾಸ್ ಊಟ ಮಾಡು.
ಹಾ, ಆಯ್ತಲ್ಲ, ಮಾಡ್ತೇನೆ.
ಹಾ, ಪಟ್ಟ ಮಾಡು ಹೋಗ, ಚಿಕನ್ ಮಾಡು ಇವತ್ತ. ನಾಳೆ ಪಿಕ್ಚರ್ ಹೋಗುನು ನಾನು ಇಬ್ರು ಕೂಡಿ.
ನಡಿತೈತ್ರಲ್ಲ.
ನಾಳೆ ಪಿಕ್ಚರ್ ಹೋಗುನು, ಪುಷ್ಪ 2 ನೋಡಕ್ ಹೋಗುನು.
ಯಾವ ಪಿಕ್ಚರ್ ರೀ? ಹಾ, ನಡಿತೈತ್ರಲ್ಲ.
ಹಾ, ನಾಡ್ದು ಶಾಪಿಂಗ್ ಹೋಗುನು ಬೆಳಗಾವ್ಕ.
ಹಾ ಹಾ, ಬಂಗಾರ ತಗೋದಿಲ್ಲ?
ಏ ಬಂಗಾರ ನಾನು ಅರ್ಧ ಎಕರೆ ಹೊಲ ಮಾರೋನು ಬಂಗಾರ ತರ್ನು.
ಹಾ,
ನಿನಗಿಲ್ದೈತೇನ? ಹಾ, ತರು ನಾಳೆ ಹೋಗಿ.
ಏ ಪೂಜಾ, ಬಾ ಹೊರಗ.
ಹೋರಿ. ಹೇಳ್ರಿ.
ಇವತ್ ಚಿಕನ್ ಬೇಕು, ಮಟನ್ ಬೇಕಾ?
ಮಟನ್ ತಗೊಂಬರ್ಲ.
ಮಟನ್ ಅಲ್ಲ, ಮತ್ತೇನ್ ಬೇಕು ಹೇಳ.
ಮತ್ತೇನ್ ಬ್ಯಾಡ್ರಿ.
ನಾಳೆ ನಾಡ್ದು ಮತ್ ಬೆಂಗಳೂರು ಸ್ಟೋರ್ಗೆ ಹೋಗೋಣ ನಾವು ಬಿ.
ಹಾ, ಹೋಗುಣ್ರಲ್ಲ.
ಈಗ ಧರ್ಮಸ್ಥಳ, ಮುರುಡೇಶ್ವರ ಈ ಕಡೆ ತಿರ್ಗಾಡ ನಾವು ಬಿ.
ಹಾ, ಹೋಗುಣ್ರಿ.
ಇವಟ್ಟಿಗೆಲ್ಲ ರೆಡಿ ಮಾಡ್ಕೋ.
ಹಾ ರೀ.
ಇವತ್ತು ಏನ್ ಬೇಕು ಒಟ್ಟು ಇವತ್ತೆಲ್ಲ ತಗೊಂಬರ್ತೇನೆ.
ಹಾ ರೀ.
ನಾಳೆ ನಾಡ್ದು ಹೋಗೇ ಬಿಡು ನಾವು ಬಿ.
ಹಾ, ಹೋಗುಣ್ರಿ.
ಹಾ.
ಹಾ ರೀ.
ಹೋಗಿ ಬರ್ತೇನೆ, ಹೋಗೋಣ.
ಲಕ್ಷ್ಮಿ, ನಾಳೆ ಹೊಸ ಕಾರ್ ತರ್ನು.
ಹಾ.
ಕಾರ್ದಾಗ ಇಡೀ ಇಂಡಿಯಾನ ಸುತ್ತಕ್ನು ಇಬ್ರ.
ನಡಿತೈತಲ್ಲ.
ಇದ್ದು ಹೊಲ ಮರ್ನು ಕರೆ ಯಾರಿಗ ಒಳಗ ಹೋಗುದಿಲ್ಲ.
ಅಲ್ಲಿ ಹಾಲಟ್ಟಿ ಕೆರೆ ತಿರ್ಗಾಡಕ್ ಹೋಗುಣ್ರಲ್ಲ.
ಹಾಲಟಿ ಕೆರೆ ಅಲ್ಲ, ಅವನವನ್ ಬೆಂಗಳೂರು ಕೆರೆ ತಿರ್ಗಾಡ್ನು.
ಹಾ, ನಡಿತೈತಲ್ಲ.
ದುನಿಯಾನ ಹೋಗ್ಲಿ, ಹೊಲ ಮನಿ ಮಾರ್ನು. ದಾಸ್ ನಮ್ ಇವ್ರು ಹೋಗ್ಯಾಕ ಬಾಂದಾಟ ಕಾಯಿನ ಕರೆ ಅವನವನ್ ಇಂಡಿಯಾ ಎಲ್ಲ ಸುತ್ತ ಹಾಕಿ ಬರ್ನು.
ನಡಿ.
ಡ್ರೈವರ್ ನಮ್ಮನ್ನ ಇಟ್ಕೊನು.
ಹಾ.
ಹಾ, ಒಟ್ಟ ಇಲ್ಲ.
ಹಾ.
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 ಪೂಜಾ.
ಹಾ, ಹೇಳ್ರಿ.
ನಾಳೆ ವಿಮಾನ ಬುಕ್ಕಿಂಗ್ ಮಾಡ್ನು, ಸ್ವಿಟ್ಜರ್ಲ್ಯಾಂಡ್ ಹೋಗೋಣ ನಾವು ಬಿ. ಹೊರದೇಶಗಳು, ದುಬೈ ತಿರ್ಗಾಡೋಣ ನಾವು ಬಿ. ಯಾರಿಗೇನು ಒಳಗಾಗೋದಿಲ್ಲ.
ಅವ್ವ ವಿಮಾನದಾಗ ಹೋದಾರತ್ತ ವಿಮಾನದಾಗ. ಆ ಡಬ್ಲಿನ ವಜನ್ ನೋಡ್ರಿ, ವಿಮಾನದಾಗ ಕೊಂಡದಲ್ಲ. ಸೈಕಲ್ ಮೇಲೆ ತಿರ್ಸಾಡ ಗುಳಿಗೆ, ಸೈಕಲ್ ಮೇಲೆ ತಿರ್ಸಾಡ.
ಲಕ್ಷ್ಮಿ, ನಾಳೆ ಹೊಸ ಹೆಲಿಕಾಪ್ಟರ್ ತರ್ನು. ಮನಿ ಮ್ಯಾಗ ಇರ್ಬೇಕದು. ನಾವ್ ಯಾವ ಹೋಗ್ತೇವ ಮನಿ ಮ್ಯಾಗಿಂದ ಕೂತ್ ಹೋಗ್ಬೇಕು. ಹಿಂಗ ಎಲ್ಲ ಕಡೆ ಹೋದ ಹಿಂಗ.
ಹಾ.
ಹೊಲಕ್ ಹೊಂಟ್ರು ಹೆಲಿಕಾಪ್ಟರ್ದಾಗ ಹೋಗೋನು, ಶಾಪಿಂಗ್ ಹೊಂಟ್ರು ಹೆಲಿಕಾಪ್ಟರ್ದಾಗ ಹೋಗೋದ. ಹಾ ಹಾ.
ಅವ್ವ ಹೆಲಿಕಾಪ್ಟರ್ ತರ್ತಾರ. ಮೊದಲ್ ಮನ್ಯಾಗ ಗಾಂಧಿನ್ ತಗೊಂಡ್ ಬುಬ್ನ್ಯಾಗ ಹೆಲಿಕಾಪ್ಟರ್ ತರ್ತಾರ, ಹೆಲಿಕಾಪ್ಟರ್. ಬರ್ರಿ, ಅಂತವ್ರ ಮಾತೇನ್ ಕೇಳ್ಕೊತ್ ಕುಂಡಿರ್ತೀರಿ? ಅಡ್ಗಿ ಮಾಡಿ ಊಟ ಮಾಡ್ರಿ.
ಹೇಳ್ರಿ, ಆಕಿನ ಮಾತೇನ್ ಕೇಳ್ಕೊತ ಕುಂದಿರಿ?
No, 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 no.
ಆಕಿನ ಮಾರ ಮನ್ಯಾಗ ನಡಿ ನಡಿ, ಚಿಕನ್ ಮಟನ್ ಚಂದ
ಹೌದಾ, ನಡೀತ.
ಇದು ಹಾಂಟೆಡ್ ಲೈಟ್ ಈಗ ಹೋಗ್ಬೇಕಿತ್ತು.
ಏ, ಚಿಕನ್ ಮಾಡಿದ್ದ ತುಂಬಲ್ಲ ಹಸು ಬಾಳ. ಅವ್ನ ಕೈ ಬಡದ್ ಬಿಟ್ ನಿನ್.
ವರ್ಷದೇನ್ ಸಂತಿ ತುಂಬಿ ಏನ ಕಟಕ್ ರಟ್ಟಿನೂ ಇಲ್ಲ ನೀನು ಕುಡಾಗ. ಮತ್ತೆ ಬಂದಾನ ಚಿಕನ್ ಊಟ ಮಾಡ್ದಂತಾನ. ಬಂದ ಭಾಳ ತಂದಿ ಎಲ್ಲ ಚಿಕನ್ ಊಟ ಮಾಡಾಗ ಬಂದಾನ ಲಗೇಜ್. ನಿಮ್ಮ ಅಣ್ಣನ ಮುಂದೆ ಬಿಲ್ಡಪ್ ಕೊಟ್ಟಿದ್ದೇನೆ ಹೋಗ.
ಅದೆಲ್ಲ
ಭಾಳ ಆತಲ್ಲ, ದೊಡ್ಡ ದೊಡ್ಡ ಮಾತು ಹೊಡೆದು ಬಂದಿ ನಿಮ್ಮ ಅಣ್ಣನ ಮುಂದ. ನಡೆಯಲ್ ಸಂತಿ ತುಂಬ ನಡಿ ನೋಡುನು. ಎಟ್ಟಿತ್ತು ಮನಿ ಮಾತಾನಂತ ಹೊಲ ಮಾತಾನ.
ಇರ್ಲಿ, ಈಗ ಈಗ ಏನೈತಿ ತುಂಬಾ.
ಮನಿ ಮಾರ ಏನ್ ಸಗನ ತಿಂತಿ ಮನ್ಯಾಗ ಬಂದ? ಬ್ಯಾರ ಆದ್ರ ಬಿ ಅದ್ನ ಈಗ್ರುನು ಆದ್ರ.
ಪೂಜಾ, ಅದು ಮತ್ತೆ ದನಗಳ ಕೊಪ್ಪಿ ಕಟ್ಟೋಯಿದ್ಲ. ಈ ಗಿಡ ಒಂದ್ ಕಡ್ಕೊಂಡ್ ಹೋಗೋಣ ಅಂತ ಬರೋಬ್ಬರ ಮೀಡ್ ತಯಾರಾತೈತಿ. ಆ ಗಿಡ ಒಂದ್ ಕಡ್ಕೊಂಡ್ ಹೋಗೋಣ. ನೀ ಇಲ್ಲೇ ನಿಲ್ಲ, ಅಲ್ಲಿ ಕಡಿತ.
ಇದು ಏನಿದು ಆವಾಜ ಬರಾಕತೈತಿ? ನಮ್ ಸೀಮೆಗೆ ಐತ್ಲಿ ಇದು ಗಿಡ. ಇವ್ರ ಕಡತಾರ ತಡಿ, ನನ್ ಗಂಡನ್ ಕರ್ಕೊಂಡ್ ಬರ್ತಾನ. ರೀ, ಇಲ್ಲಿ ಬರ್ರಿ ಜರ.
ಏನ ಏನ? ಯಾಕ?
ಬರ್ರಿ ಬಾ ಲೌಕರ.
ಏನಾಯ್ತ?
ಬರ್ರಿ ಇಲ್ಲಿ ಒಂದ್ ಸ್ವಲ್ಪ.
ಹಾ, ನಮ್ ಸಿಮೆಂಟ್ ಗಿಡ ಕಡೆತ ಇಂದ ಅವನ ಕೈ ಕಡಿ.
ಬರ್ರಿ ಇಲ್ಲಿ ಒಂದ್ ಸ್ವಲ್ಪ, ಗಿಡ ಕಡತಾರ, ಬರ್ರಿ ಜಲ್ದಿ.
ಇಂದ ಅವತ್ತ ಅವನ ಕೈ ನಡಿ.